ಆಚಾರ್ಯ ಶ್ರೀ ಕುಂದಕುಂದರು ಜೀವ ಜೀವಾಧಿಕಾರದ 44ನೆಯ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ. ಯೇ ಯೇ ಸವ್ವೇ ಭಾವ ಪುಗ್ಗಲದವ್ವ ಪರಿಣಾಮಮಾಣಿಪ್ಪಣ್ಣ ಕೇವಲಿ ಜಿನೇಹಿಂ ಬಣಿಯ ಕಹಾತೆ ಜೀವೋತಿ ಉಚ್ಚಂತೆ. ಈಗ ಈ 44 ಸಂಖ್ಯೆಯ ಗಾಥೆಯ ಅರ್ಥವನ್ನು ಕೇಳಿರಿ. ಮೊದಲು ಹೇಳಿದ ಅಧ್ಯವಸಾನಾದಿಕ ಎಲ್ಲ ಭಾವಗಳು ಪುದ್ಗಲ ದ್ರವ್ಯದ ಪರಿಣಾಮದಿಂದ ಉತ್ಪನ್ನವಾಗಿವೆ. ಹೀಗೆ ಕೇವಲಿ ಸರ್ವಜ್ಞ ದೇವರು ಹೇಳಿದ್ದಾರೆ. ಅವು ಜೀವವೆಂದು ಹೇಗೆ ಹೇಳಲ್ಪಡುತ್ತದೆ? ಅರ್ಥಾತ್ ಅನ್ನಲು ಬರುವುದಿಲ್ಲ. ಈಗ ಈ ರೀತಿ ಗಾಥಾರ್ಥವನ್ನು ಹೇಳಿದರು.